ವಿಧಾನಪರಿಷತ್ತಿನ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಪೂರ್ವಭಾವಿ ಸಭೆ ಮೈಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಿನ್ನೆ ನಡೆಯಿತು. ಸಮಾಜ ಕಲ್ಯಾಣ ಸಚಿವ ಡಾ ಎಚ್ಸಿ ಮಹದೇವಪ್ಪ, ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡ, ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ತನ್ವೀರ್ ಸೇಠ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅದನ್ನ ಚೇಂಜ್ ಮಾಡಿ ಅಂತ ಕೇಳಿದೆ.
ಬಳಿಕ ಎಚ್ಸಿ ಮಹದೇವಪ್ಪ, ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಕಾರ್ಯಕರ್ತರು ಹಾಗೂ ಮುಖಂಡರು ಶ್ರಮಿಸಬೇಕು ಎಂದರು.
ಆಯ್ತು, ನಿಮ್ಮಿಬ್ಬರಿಗೂ ಎಷ್ಟು ಹೆಂಗೆ ಕಡಿಮೆ ಕಡಿಮೆ ಹೋಟೆಲ್ ಸೋತೋಗಿದ್ದೀರಿ. ಮತ್ತು ಮಧು ಮಾದೇವಗೌಡರಿಗೆ ಲಿಂಕ್ ಇದೆ, ಇದು ಸ್ಟ್ರಾಟಜಿ, ಇದು ಲಿಂಕ್ ಡಾಕ್ಯುಮೆಂಟ್ ಇರ್ತಾರಲ್ಲ ಆ ಥರ ಇದು ಎಲೆಕ್ಷನ್. ಭಾಷಣ ಮಾಡೋ ಎಲೆಕ್ಷನ್ ಅಲ್ಲ ಇದು. Individual contact, link document, strategy ಮಾಡಿಕೊಂಡು 10 10 ವೋಟರ್ಸು RSS BJP ಅವ್ರು ಮಾಡ್ತಾರಲ್ಲ, 50 ಓಟ್ ಹಿಡ್ಕೋತಾರೆ, 4 ಜನ ಟೀಮ್ ಮಾಡ್ತಾರೆ, ಅವ್ರು 50, ಇವ್ರು 4 ಜನ ಹೋಗಿ ಬಂದು ಮೂಗಿ ಹಿಡ್ಕೊಂಡು ಎತ್ತಕ್ಕೆ ಕಿತ್ತ ಹೋಗ್ತಾರೆ, ಮತ್ತೆ ಎತ್ತಕ್ಕೆ ಹೋಗಲ್ಲ ಅವರು. ಈ ರೀತಿ ನೀವು ಮಾಡಿದ್ರೆ ಈ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ ಇದೆ.
ಬದಲಾವಣೆ ಮಾಡಿಕೊಳ್ಳುವ ಪ್ರಶ್ನೆನೇ ಇಲ್ಲ.
ಮರಿತಿಬ್ಬೇಗೌಡ ಕಳೆದ 20 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದು, ಈ ಬಾರಿ ತಮ್ಮ ಗೆಲುವಿಗೆ ಸಹಕರಿಸುವಂತೆ ಮನವಿ ಮಾಡಿದರು.
ದಿನ ಮತ್ತು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು, ಇವತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಇವತ್ತು ಭಾರತ ದೇಶದಲ್ಲೇ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದೆ. ಭಾರತ ದೇಶವೇ ಎಲ್ಲ ರಾಜ್ಯಗಳು ಕೂಡ ಪ್ರಧಾನಮಂತ್ರಿ ಮೋದಿಯವರೆಲ್ಲ ದೇಶ ವಿದೇಶವೇ ಕೂಡ ಮಾಡುವಂತ ಒಂದು ಮಹತ್ ಕಾರ್ಯಗಳನ್ನ, ಯೋಜನೆಗಳನ್ನ, ಎಷ್ಟೇ ತೊಂದರೆ ಇದ್ರೂ ಆರ್ಥಿಕವಾಗಿ ಅವುಗಳನ್ನ ಈ ನಾಡಿನ ಬಡವರ ಎಲ್ಲಾ ವರ್ಗದ ಎಲ್ಲಾ ಪಕ್ಷದವ್ರಿಗೂ ಅನ್ವಯಿಸುವಂತ ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ.